Hi guys, hi.
Hi.
So sorry, ಇವರೇನೋ ನಾನು ಫಿಶ್ ಕರಿ ಮಾಡ್ತಾ ಇರುವಾಗ ನನ್ನ ಕೆಡ್ದಾಗ ತೋರಿಸ್ಬಿಟ್ಟಿದ್ದಾರೆ. ನನ್ಗೆ ಗೊತ್ತಿರಲಿಲ್ಲ, ನನ್ನ ಕೂದಲೆಲ್ಲ ಒಂಥರ ಆಯಿತು.
ಅಂಡ್ ಅವನು ಶೂ ಹಾಕೊಂಡು ವಾಚ್ ಹಾಕೊಂಡು ತಲೆ ಸ್ನಾನ ಮಾಡ್ತಾನೆ. ಈವೆಂಟ್ಗೆ ಹೋಗಿದೆ ಅಂತ ಹೇಳ್ತಾನೆ. ಈವೆಂಟ್ಗೆ ಹೋಗಿ ಬಂದ್ರು ತಲೆ ಒಣಗಿಲ್ಲ ಇನ್ನ.
ಈವೆಂಟ್ಗೆ ಹೋಗಿ ಬಂದು ಸ್ನಾನ ಮಾಡಿ ಡ್ರೆಸ್ ಮಾಡಿ ಫಿಶ್ ಕರಿ ಮಾಡ್ತಾ ಇದ್ದೆ. ಆವಾಗ
ಅದೇ ಶೂ ಹಾಕೊಂಡು ಅಡ್ಗೆ ಮನೆಯಲ್ಲಿ ಫಿಶ್ ಕರಿ ಮಾಡ್ತಾ ಇದ್ದಾನೆ.
ನಾನು ಶೂಸು ಚಡ್ಡಿ ಶರ್ಟು ಯಾವಾಗಲೂ ಹಾಕೊಂಡಿರ್ತೀನಿ, ಓಕೆನಾ? ಓಕೆ, ಸೊ ಎನಿವೆ ಮಾಡ್ಬೇಡ, ಚೆನ್ನಾಗಿದೆ. ನಿಮಗೆಲ್ಲ ಫಿಶ್ ಕರಿ ಇಷ್ಟನಾ? ಆ್ಯಕ್ಚುಲಿ ಏನು ಗೊತ್ತಾ
ಚೆನ್ನಾಗಿ ಅಡ್ಗೆ ಮಾಡೋದ್ ಕಲ್ತ್ಕೊಂಡ್ಬಿಟ್ಟಿದ್ಯಾ?
ಅಲ್ವಾ, ಇದು
ಅಂದ್ರೂ ನನ್ನಷ್ಟು ಚೆನ್ನಾಗಿ ಮಾಡಲ್ಲ, ಬಟ್ ಓಕೆ.
ಕಾಣಿಸ್ತಾ ಇದೀನಾ? ಆ್ಯಕ್ಚುಲಿ I was thinking ನಮ್ಮ Engagement ಗೆ ಕೂಡ ನಾನೇ ಫಿಶ್ ಕರಿ ಮಾಡ್ಬಿಡ್ಲಾ ಅಂತ.
Engagement ನಾನ್ ವೆಜ್ ಮಾಡ್ತಾರ
ಮಾವ,
ಗೊತ್ತಿಲ್ಲ.
ನಮ್ಮೂರಲ್ಲಿ ಮಗು ಹುಟ್ಟಿದ್ರು ನಾನ್ ವೆಜ್ಜು ಪೆಗ್ಗು, ಮದುವೆಗೂ ನಾನ್ ವೆಜ್ಜು ಪೆಗ್ಗು, ಎರಡು ಟಿಕೆಟ್ ತೊಗೊಂಡ್ರು ನಾನ್ ವೆಜ್ ಪೆಗ್ಗು ಇದ್ದೇ ಇರುತ್ತೆ.
ಆಮೇಲೆ
ಎಂಗೇಜ್ಮೆಂಟಲ್ಲೂ ಇದ್ದೇ ಇರುತ್ತೆ. ಸೊ ಇದು ಅಡುಗೆ ಭಟ್ರಿಗೆ ಹೇಳಿ ಸ್ಪೆಷಲ್ ಫಿಶ್ ಕರಿ ನಾನು ಮಾಡಲ ಅಂತ.
ಓಕೆ ಓಕೆ, ಮಾಡು ಮಾಡು, ಚೆನ್ನಾಗಿದೆ.
ಚೆನ್ನಾಗಿತ್ತಾ? ಯಾರು ಇದು ಕೇಟ್ರಿಂಗ್ ಅವ್ರು ಕೇಳಿದ್ಯಾ?
ಸ್ವಲ್ಪ ಖಾರ ಇದೆ. ನಾನು ಯಾಕೆ ಹೇಳಿ, ನಮ್ಮ ಮನೇಲಿ ಹೇಳಿದ್ದಾರೆ, ನಂಗೆ ಗೊತ್ತಿಲ್ಲ.
ಹೇಳಿದ ತಾನೇ?
ಹೇಳಿದ್ದಾರೆ. ಹೇಳಿಲ್ಲ ಅಂದ್ರೆ ನೀನಿದ್ಯಲ್ಲ.
ಹಲೋ, ನಾನಲ್ಲಿ ಎಂಗೇಜ್ಮೆಂಟಲ್ಲಿ ಇರ್ಬೇಕು, ನಾನು ಕುಕಿಂಗ್ ಮಾಡ್ತಾ ಕಿಚನಲ್ಲಿ ಕೂರೋಕ್ಕಾಗಲ್ಲ.
ಮಾತಾಡು, ಬಂದ್ ರಿಂಗ್ ಹಾಕು, ವಾಪಸ್ ಹೋಗು, ಮತ್ತೆ ಬಾ.
ಹ್ಞೂ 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 ಹ್ಞೂ
ಅವಾಗವಾಗ ಬಾ, ಫೋಟೋ ಪೋಸ್ ಮಾಡು, ಮತ್ತೆ ಹೋಗಿ ಪ್ರಿಪೇರ್ ಮಾಡು ಅಡ್ಗೆ ಅಷ್ಟೇ.
ಹ್ಞೂ ಅದೇ ಕ್ಲೀನಿಂಗು ಕುಕ್ಕಿಂಗು ಎಲ್ಲ ನಾನೇ ಮಾಡ್ಬೋದು ಅಲ್ವಾ?
ನಂಗೆ ಹೇರ್ ಸ್ಟೈಲು ಮೇಕಪ್ ಎಲ್ಲ ನೀನು ಮಾಡೋದು
ಬೇರೆ
ಸಾಕು.
ಹ್ಞೂ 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 ಯಾವ ಪಕ್ಕ ಕೇಳ್ಕೊಬಿಡಪ್ಪ ಒಂದ್ಸಲ ಅರೇಂಜ್ಮೆಂಟ್ ಆಗಿದೆ ಅಂತ.
ಮಾಡಿರ್ತಾರೆ,
ಹ್ಞೂ ಅದು ಮತ್ತು ಬೇರೆ ಬೆಂಗಳೂರು ಮಾಡಿದೆ ಅದಾಯಿತು. ಮತ್ತು ಬೇರೆ ಡೆಕೋರೇಷನ್ ಆ್ಯಂಡ್ ಸ್ಟಫ್.
ಅದನ್ನು ಮಾಡಿರ್ತಾರೆ.
ಡೆಕೋರೇಷನ್ ಯಾರು ಹೇಳಿದ್ದು?
ಗೊತ್ತಿಲ್ಲ,
ಡೆಕೋರೇಷನ್ ಯಾರು ಹೇಳಿದ್ದು?
ಗೊತ್ತಿಲ್ಲ ಯಾರೇ ಹೇಳಿದಾರಂತ. ಅಡ್ಗೆಗಂತೂ ನೀನ್ ಫಿಕ್ಸು. ಕ್ಯಾನ್ಸಲ್ ಮಾಡಿಸ್ತೀನಿ ಯಾರಿಗಾದ್ರೂ ಹೇಳಿದ್ರೆ ಅಷ್ಟೇ.
ಹೇಗಿದೆ fish curry? By spicy.
ಚೆನ್ನಾಗಿದೆ, ಸ್ವಲ್ಪ ಖಾರ ಇದೆ,
I made it little more spicy. ಬೇಕು ಅಂತಲೇ ಸ್ಪೈಸಿ ಮಾಡಿದೆ.
ಚೆನ್ನಾಗಿದೆ.
ಹ್ಞೂ ಹ್ಞೂ ಡೆಕೋರೇಷನ್ನು ಈ 1947 ಸ್ಟೈಲ್ ಥರ ಮಾಡಬಾರ್ದು ಅಂತ ಹೇಳ್ಬಿಡು. ಸ್ವಲ್ಪ ಮಾಡರ್ನ್ ಆಗಿ, modern with red roses, white roses,
ಯಾವ ಥರ ಮಾಡಬೇಕು ನೀನೇ ಹೇಳು. Black roses.
red roses. ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಪಟಪಟ ಅಂತ ಮಲ್ಲಿಗೆ ಹೂ ಬೀಳ್ಬೇಕು ಮೇಲೆಯಿಂದ, ಹಂಗೆ ಮಳೆ ಥರ ಬೀಳ್ಬೇಕು
ಅದ್ಯಾವ ಕಲರ್ ಇರಬೇಕು?
ಮಲ್ಲಿಗೆ ಹೂ. ಯಾವ ಕಲರ್? ಹಾಂ, ಅದು. ಆಮೇಲೆ ನಿಮ್ಮೂರಲ್ಲಿ ಬೇರೆ ಬೇರೆ ಕಲರ್ ಮಲ್ಲಿಗೆ ಹೂ ಬರುತ್ತಾ?
ಅದು ಮರ ಅಲ್ಲಿ ಬ್ರೌನ್ ಕಲರ್, ಬ್ಲ್ಯಾಕ್ ಕಲರ್ ಎಲ್ಲ ಬರುತ್ತೆ.
ಹಾಗೆ. ಸೊ ಅದೊಂದು ಸುಮಾರು ಜನ ಕೇಳ್ತಾರೆ ಪ್ರಶ್ನೆಗಳು Engagement ಬಗ್ಗೆ. ಹಾಂ ಹಾಂ ಓಕೆ. ಸೊ ಅದಾಯಿತು. ಇನ್ನು ಬೈ the cake.
Cake ಯಾಕೆ ನಿನ್ ಬರ್ಡೇನಾ?
Engagement ಕೇಕ್ ಬೇಕಲ್ಲ, ಒಂದು ನಿಮಿಷ ನಾನು ಫ್ಯಾನ್ ಆಫ್ ಮಾಡಬೇಕು.
ಇದನ್ನ ಬಚ್ಚಿರ್ತೀನಿ.
ಹಲೋ,
ಏನು ನಂಗೇನ್ ಗೊತ್ತು,
ಹೌದಾ? ಸರಿ ಸರಿ, ಇರಲಿ ಇರಲಿ ಇರಲಿ. ಹಾಂ, ಸೊ ಕಾಣಿಸ್ತಾ ಇದೆಯಾ? ಸೊ ಏನು ಅನ್ಕೋಣ, ಕೇಕ್ ಎಲ್ಲಿ ಆರ್ಡರ್ ಮಾಡಿರೋದು Engagement ಗೆ?
ನಾನೇ ಮಾಡ್ತೀನಿ.
ನೀನು ಕೇಕ್ ಮಾಡ್ತೀಯಾ? ಹಲೋ, ಫಸ್ಟ್ ರೈಸ್ ಮಾಡೋಕ್ಕೆ ಕಲಿಯಪ್ಪ, ಕೇಕೆಲ್ಲ ಆಮೇಲೆ.
ನಾನು ಯಾಕೆ ಕಲ್ತ್ಕೋಬೇಕು? ನಿಂಗೆ ಅಡುಗೆ ಮಾಡಕ್ ಬರುತ್ತಲ್ವಾ?
ಸೊ ನಾನು ಡೈಲಿ ಅಡುಗೆ ಮಾಡಿ ಹಾಕ್ತಾನೆ, ನೀನು ತಿಂತಾ ಇರೋದಾ?
ಹಾ,
ಶೂಟಿಂಗ್ ನಮ್ಮ ಅಜ್ಜ ಹೋಗ್ತಾನೆ.
ಬೆಳಗ್ಗೆ ಏಳು ಮಾಡು, ಆಮೇಲೆ ನನ್ನ ಎಬ್ಸು, ನಾನು ತಿಂತೀನಿ.
ಹಲೋ, ನಿಮ್ಮ ಡ್ಯಾಡಿ ಥರ ನನಗಾಗಲ್ಲಪ್ಪ. ನಿಮ್ಮ ಡ್ಯಾಡಿ ಮಮ್ಮಿ ಸ್ಪೆಷಲ್ ಆಗಿರ್ಬೋದು, ಅದರಲ್ಲೆಲ್ಲ ನಾನು ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಮತ್ತೆ ಇವತ್ತು ಯಾಕೆ ಮಾಡಿದೆ?
ಇವತ್ತು ನನಗೋಸ್ಕರ ಮಾಡಿದ್ದು, ನಿನ್ಗೆ ಮಾಡಿದ್ದೇನಲ್ಲ.
ಸರಿ, ನಾನು ಮೇಲ್ಗಡೆ ಮನೇಲಿ ಇರ್ತೀನಿ, ನೀನು ಕೆಳಗಡೆ ಮನೇಲಿರು. ನಾನು ನಂಗೆ ಅಡುಗೆ ಮಾಡ್ಕೋತೀನಿ, ನೀನು ನಿಂಗೆ ಅಡುಗೆ ಮಾಡ್ಕೊ.
ನನ್ನ ಮೇಲ್ಗಡೆ ಮೇಲೆ ನಾನು ಡ್ರೈವರ್ ಇರ್ತೇನೆ. ಹಾಂ, ಅವನಲ್ಲೇ ಇರೋದು ಮೇಲೆ.
ಸರಿ, ನಾನು ಪಕ್ಕದ ಮನೇಲಿ ಇರ್ತೀನಿ, ನೀನು ಈ ಮನೇಲಿರು.
ಅಲ್ಲೊಬ್ಬ ಮುದುಕ ಇದ್ದಾನೆ.
ನಾನು ಈ ಮನೆಗೆ ಒಬ್ಬಳ ಮುದುಕಿ ಕಳಿಸ್ತೀನಿ.
ಕಳಿಸು ಕಳಿಸು, ನಾ ಕುಕ್ ಮಾಡಿಸ್ಕೋತೀನಿ, ಆರಾಮಾಗಿರ್ತೀನಿ.
ನಾನು ಮುದ್ಕನ್ ಕೈಲಿ ಕುಕ್ ಮಾಡಿಸ್ಕೋತೀನಿ.
ಮುದುಕನಿಗೆ ಕೈಯೇ ನಿಲ್ಲಲ್ಲ.
ಅಜ್ಜಿಗೂ ಕೈ ನಿಲ್ಲಲ್ಲ.
ಅಯ್ಯೋ, ನಮ್ಮ ಅಜ್ಜಿ ಸ್ಟ್ರಾಂಗು.
ನಾನು ಕೂರ್ಗ್ ಹೊಟ್ಟೋಗ್ತೀನಿ, ಆಂಟಿ ಮನೆಗೆ ಹೋಗ್ತೀನಿ, ನಿಮ್ಮ ಮಮ್ಮಿ ಮನೆಗೆ ಹೋಗ್ತೀನಿ.
ಯಾವ ಆಂಟಿ ಮನೆಗೆ? ಓಹೋ, ಹೋಗಿ.
ಸಖತ್ ಕ್ಲೋಸ್ ಗೊತ್ತಾ ನಾವಿಬ್ರು.
ಹೌದಾ? ಹೋಗಿ.
ಹೋಗ್ಬಿಟ್ಟು ಅಲ್ಲಿ ಇರ್ತೀನಿ, ಕಂಪ್ಲೇಂಟ್ ಮಾಡ್ತೀನಿ ನಿನ್ ಮೇಲೆ, ಚೆನ್ನಾಗಿ ನೋಡ್ಕೊಳಲ್ಲ, ಬೈತಾನೆ ಹೊಡಿತಾನೆ ಅಂತ.
ಏನು ಅಂತ? ಏನಂತ?
ಬೈತಾನೆ ಹೊಡಿತಾನೆ.
ಯಾವ ಹೊಡೆದ್ಯಾ?
ಹೊಡಿತಿದ್ಯಲ್ಲ ಎಷ್ಟೊಂದ್ಸಲ ಕೆನ್ನೆಗೆ.
ಓ, ದಯವಿಟ್ಟು ಇದನ್ನೆಲ್ಲ ಫಿಲ್ಟರ್ ಮಾಡ್ಕೊಳ್ಳಿ, ಕೇಳಿಸ್ಕೊಬಿಡಿ.
ಆಕ್ಚುಲಿ ಹೊಡೆದಿಲ್ಲ, ಬಟ್ ನಾನು ಹೋಗ್ಬಿಟ್ಟು ಹಂಗಂತ ಅವ್ರ ಮಮ್ಮಿಗೆ ಹೇಳ್ತೀನಿ.
ಹಾಂ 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 ಹಾಂ, ಹಾಗೆ. ಹ್ಞೂ ಹಾಂ. ಕೇಕ್ ಏನು ಡಿಸೈನ್ ಕೇಕು?
ಕೇಕ್ನು ನಿನ್ಗೆ ಪರ್ಫ್ಯೂಮ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ?
ನನಗೆ ಏನೇನೋ ತುಂಬ ಇಷ್ಟ.
ಓಕೆ,
ಹಾಂ, ಅದು ಬರೀ ಪರ್ಫ್ಯೂಮ್ ಮಾತ್ರ ಇಷ್ಟ ಅಂತ ಹೆಂಗೆ ಡಿಸೈಡ್ ಮಾಡ್ಬಿಡೆ?
ನನಗೆ ಗೊತ್ತಿರೋ ಪರ್ಫ್ಯೂಮ್ ಇಷ್ಟ ಅಲ್ಲ, ಸೊ ಬ್ಲೂ ಕಲರ್ ಕೇಕ್ ಮಾಡಿಸ್ತೀನಿ, ಬ್ಲೂ ಪರ್ಫ್ಯೂಮ್. ಅದೇನ್ ನಿನ್ ಪರ್ಫ್ಯೂಮ್ ಹೆಸರು?
ಹ್ಞೂ, ಹೊರ್ತೋಯ್ತಾ?
ಬ್ಲೂ ಸೆಡಕ್ಷನ್.
ನೆನಪಿದ್ರೆ ಏನಕ್ಕೆ ಕೇಳೋದು ಮತ್ತೆ?
ಇನ್ನೊಂದು ರೆಡ್ ಕಲರ್ ಇದೆ, ಅದ್ರ ಹೆಸರು ಓಲ್ಡ್ ಸ್ಪೈಸ್ ಅಂತ, ಕರೆಕ್ಟಾ? ಏ ಇಲ್ಲ ಇಲ್ಲ, ನಿಂದೊಂದು ಕಿಟ್ ಇದೆ ಅಲ್ಲ, ಆ ಶೇಪಲ್ಲಿ ಮಾಡಿಸ್ಬಿಡೋಣ,
ಬಂದು ನಾನು ಫಿಶ್ ಶಾಪ ಬರ್ತೀನಿ. ಹ್ಞೂ ಹ್ಞೂ, ಬೇರೆ ಏನಿಲ್ವಾ?
ಬೇರೆ ಏನು ಇಲ್ಲ.
ಬೇರೆ ಏನು ಶೇಪ್ ಇಲ್ವಾ? ಹಾಂ ಸರಿ, ಬಂದು ಫಿಶ್ ಶಾಪ ಬರ್ತೀನಿ.
ಮತ್ತೆ ನಿಮ್ದೆಲ್ಲ ಊಟ ಆಯ್ತಾ? ಎಲ್ರೂ ಹೇಗಿದ್ದೀರಾ? ಏನ್ ಮಾಡ್ತಿದ್ದೀರಾ? ಅವನೆಲ್ಲೋ ಎದ್ದು ಹೋಗ್ಬಿಟ್ಟ, ಬಂದ ಮತ್ತೆ ಮತ್ತೆ ಶೂ ಹಾಕೊಂಡೆ ಅಡ್ಗೆ ಮನೆಗೆ ಹೋಗ್ತಾನೆ.
ಹ್ಞೂ,
ಅದೇನ್ ಅಡ್ಗೆ ಮನೆನ ಏನ್ ಅನ್ಕೊಂಡಿದ್ಯಾ? ರೋಡಲ್ಲೆಲ್ಲ ತಿರ್ಗಾಡ್ಕೊಂಡ್ ಬರ್ತಾನೆ, ಅದೇ ಶೂ ಹಾಕೊಂಡು ಅಡ್ಗೆ ಮನೆಗೆ ಹೋಗ್ತಾನೆ.
ಏ ಇಲ್ಲ ಇಲ್ಲ, ನಾನು ಸ್ಪೆಷಲ್ ಕ್ಲೀನ್ ಶೂಸ್.
ಓ, ಮನೆ ಒಳಗಡೆ ಅಂತಾನೆ ಶೂಸ್ ಇಟ್ಕೊಂಡಿದ್ಯಾ?
ಏ ಇಲ್ಲ ಇಲ್ಲ, ಆ ಥರ ಅಲ್ಲ, ನನ್ನ ಶೂಸ್ ತುಂಬ ಕ್ಲೀನ್ ಇರುತ್ತೆ. ಹ್ಞೂ, ಸೊ
ಸೊ
ಕೇಕ್ ಇದು ಶೇಪಾ, ಪರ್ಫ್ಯೂಮಾ, ಬ್ಯಾಗಾ? ನನ್ನ ಕಾಸ್ಮೆಟಿಕ್ ಬ್ಯಾಗಾ?
ನಿಂಗೆ ಯಾವ್ದು ಇಷ್ಟ ಹೇಳು? ಅದೇ ತರ ಮಾಡಿಸ್ತೀನಿ.
ಹಾಂ, ಬ್ಯಾಗ.
ಪರ್ಫ್ಯೂಮು ತಗೊಂಬಂದ್ಬಿಡು. ಅವನೇನ್ ಗೊತ್ತಾ, ಯಾವ ಹುಡುಗಿನೂ ಅಷ್ಟು ರೆಡಿ ಆಗಲ್ಲ, ಅಷ್ಟು ರೆಡಿ ಆಗ್ತಾನೆ. ನಾನು ಇನ್ಫ್ಯಾಕ್ಟ್ Bigg Boss ಅಷ್ಟೊಂದು ರೆಡಿ ಆಗ್ತಿರ್ಲಿಲ್ಲ, ಮನೇಲೂ ಅಷ್ಟೇ. ಅಪ್ಪ ಎಷ್ಟು ರೆಡಿ ಆಗ್ತಾನೆ ಗೊತ್ತಾ, ಅದೊಂದು ಕಿಟ್ ಇಟ್ಕೊಂಡ್ಬಿಟ್ಟಿದ್ದಾನೆ. ಸೀರಿಯಸ್ಲಿ ನಾನೇ ಇಟ್ಕೊಂಡಿಲ್ಲ ಆ ಥರ ಕಿಟ್ನ. ಕಿಟ್ಟಲ್ಲಿ ಪರ್ಫ್ಯೂಮ್ ಅಂತೆ, ಲಿಪ್ ಬಾಮ್ ಅಂತೆ. ಬಂದ ಬಂದ ಬಂದ.
ಹಾಂ
ಸಿ, ಇದು ಒಂದು ಪರ್ಫ್ಯೂಮ್, ಹೆಸರೇ ಕಾಣಿಸ್ತಲ್ಲ. Bigg Boss ಸ್ಟಿಕ್ಕರ್ ಅನ್ಸಿ ಕಿತ್ತೋಗಿಬಿಟ್ಟಿರ್ಬೇಕು. ಸಿ, ಇದೊಂದು ಪರ್ಫ್ಯೂಮ್, ಒನ್ ಪರ್ಫ್ಯೂಮ್ ಇದು. ಫಸ್ಟು ಇದನ್ನ ರೆಡ್ ಕಲರ್ದೊಂದು ಹಾಕೋತಾನೆ, ಓಲ್ಡ್ ಸ್ಪೈಸ್. ಅದಾದ್ಮೇಲೆ ಇದನ್ನ ಹಾಕೊಳ್ತಾನೆ. ಅದಕ್ಕೆ ಮುಂಚೆ ಫೇಸ್ ವಾಶ್ ಮಾಡ್ತಾನೆ. ಆ ಫೇಸ್ ವಾಶ್ ಒಂದ್ ಅರ್ಧ ಗಂಟೆ ಮಾಡ್ತಾನೆ. ನಾನೇ ಅಷ್ಟು ಬೇಗ ಮುಗಿಸ್ಬಿಡ್ತೀನಿ. ಫೇಸ್ ವಾಶ್ ಮಾಡ್ತಾನೆ, ಇನ್ನೊಂದು ಸ್ಕ್ರಬ್ ಹಾಕ್ತಾನೆ, ಆಮೇಲೆ ಮತ್ತೆ ಫೇಸ್ ವಾಶ್ ಹಾಕ್ತಾನೆ. ಆಮೇಲೆ ಏನ್ ಮಾಡ್ತೀಯ?
ಹಾಂ
ನಿವ್ಯಾ ಕ್ರೀಮ್ ಹಚ್ಕೋತಾನೆ. ಆಮೇಲೆ ಅಷ್ಟೇ ತಲೆ ಹಿಂಗ್ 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 ಅನ್ಕೋತಾನೆ, ನೀರ್ ಹಾಕೋತಾನೆ ತಲೆಗೆ.
ನೋಡು.
ಆಮೇಲೆ ಒಂದ್ಸಲ ಬಾತ್ರೂಮ್ಗೆ ಹೋಗ್ತಾನೆ, ಬಾತ್ರೂಮ್ ಇಂದ ಬಂದ್ಮೇಲೆ ಪರ್ಫ್ಯೂಮ್ ಹೊಡ್ಕೊಂತಾನೆ. ಆಮೇಲೆ ಮಾಯಿಶ್ಚರೈಸರ್ ಎಲ್ಲ ಕೈ ಕಾಲಿಗೆ ಹಚ್ಕೋತಾನೆ. ರಾತ್ರಿ ಮಲ್ಕೋಬೇಕಾದ್ರು ಫುಲ್ ಒಂದ್ ಉಗ್ರಿಗೂ ಬಿಡಲ್ಲ, ಉಗ್ರು ಕೂಡ ಹಚ್ತಾನೆ. ಆಮೇಲೆ ಹೋಗಿ ಮಲ್ಕೋತಾನೆ.
ಹಲೋ, ನಾ ಕೇಳಿದ್ ಯಾವ ಕೇಕ್ ಬೇಕು ಅಂತ, ಇದೆಲ್ಲ ಏನಕ್ಕೆ ಬೇಕಿತ್ತು ಇವಾಗ?
ತಂದೆಲ್ಲ ನನ್ ಮುಂದೆ, ನಾನೇನ್ ಮಾಡ್ಲಿ, ನಂಗೆ ನೆನಪಾಗುತ್ತೆ.
ಹಾಗೆ. ಸೊ ಏನೇ ಇರಲಿ, ನನ್ನಂಥ ಒಳ್ಳೆ ಮನಸ್ಸಿನ ಹುಡುಗ ಇವಳು ಸಿಕ್ಕಿರೋದು ಅವಳ ಪುಣ್ಯ, ಕರೆಕ್ಟ್ ಅಲ್ವಾ? ನೋಡಿ. ಹಾಂ,
ಹಾಯ್ ಕಾವ್ಯ. ಈ ಕಾವ್ಯ ಶಾಸ್ತ್ರಿನ್ ಕರ್ದಿಲ್ಲ ಅಂದ್ರೆ ಇಲ್ಲೇ ಕರ್ದ್ಬಿಡು.
ಕಾವ್ಯ, ಕಾವ್ಯ ಶಾಸ್ತ್ರಿನಾ? ಕಾವ್ಯ Engagement ನಾಳೆಮ್ಮ. ನಾಳೆ ಆ್ಯಕ್ಚುಲಿ ನಾಳೆ 9 ಗಂಟೆ.
ನಾನು ಕರ್ತಿದ್ದೀನಿ.
ನಾಳೆ ತಾನೆ? ನಾಳೆ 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 9 ಗಂಟೆ ಬಂದ್ಬಿಡಿ.
ನಾವು ನಾಡಿದ್ದು Engagement ಡೇಟೇ ಮರ್ತಿ ಹೋಗ್ತೀಯಲ್ಲ ನೀನು. ನಾಳಿದ್ದಿರೋದು
ನಾಡಿದ್ದ?
28. ನನ್ನ ಮರ್ತೋಗ್ಬಿಡು.
ಇಲ್ಲ, ನಾಳೆ ಬೇರೆ ಒಂದು Engagement.
ಓ, ಬೇರೆಯವ್ರ ಜೊತೆ ಎಂಗೇಜ್ಮೆಂಟಾ?
Engagement.
ಲೈಕ್ ಹೋಗಿ ಮಾಡ್ಕೋ. Engagement ಮುಂಚೆನೆ ಡಿವೋರ್ಸ್ ಕೊಡ್ತೀನಿ ನಾನು.
ಓ ಹಾಂ, ಹಾಗೆ. ಆಯ್ತಾ? ಸೊ ಕೇಕ್ ಇವಾಗ ಈ ಬ್ಯಾಗಾ ಈ ಥರ ಮಾಡೋದಾ?
ಹ್ಮ್ ಹ್ಮ್ ನೋಡಿ, ಈ ತರ ಬ್ಯಾಕ್ ಶೇಪಲ್ಲಿ.
ಈ ಥರ. ಸರಿ. ಕೇಕ್ ಆಯಿತು. ಆಮೇಲೆ ಇದು cake, food, decoration, invite list. ಸ್ವಲ್ಪ ರೈಸ್ ಹಾಕೊಂಡ್ಬಿಡ್ತೀನಿ.
ಎಷ್ಟಲ್ಲ ಒಟ್ಟಿಗೆ ಹಾಕೊಂಡ್ ಬರಕ್ಕಾಗಲ್ವಾ? ಒಟ್ಟಿಗೆ ಹಾಕೊಂಡ್ ಬರಕ್ಕಾಗಲ್ಲ. 20 ಸಲ ಹೋಗ್ತಾನೆ ರೈಸ್ ಹಾಕೊಂಡ್ ಬರೋದು. ಆಕ್ಚುಲಿ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನಿಮ್ಗೆ ಯಾರಿಗಾದ್ರೂ ಮನೇಲಿ ಅಡ್ಗೆ ಭಟ್ಟ ಬೇಕಿದ್ರೆ ಇಲ್ಲಿದ್ದಾನೆ, ಇವನ್ನ ಕರ್ಕೊಂಡು ಹೋಗಿ ಕಾಂಟ್ಯಾಕ್ಟ್ ಹಿಮ್. ಆಮೇಲೆ ಅವ್ನ ಕಾಂಟ್ಯಾಕ್ಟ್ ನಂಬರ್ ಶೇರ್ ಮಾಡ್ತೀನಿ. ಸೊ ನಿಮ್ಮ ಮನೆಗೆ ಯಾರಿಗಾದ್ರೂ ಅಡ್ಗೆ ಮಾಡಿಸ್ಕೋಬೇಕು, ಫಿಶ್ ಮಾಡಿಸ್ಕೋಬೇಕು ಅಂದ್ರೆ ಇವನ್ನ ಕರ್ಕೊಂಡು ಹೋಗಿ, ಇವ್ನು ಚೆನ್ನಾಗಿ ಮಾಡ್ಕೊಡ್ತಾನೆ.
ಏನೇನು
ಯಾರ ಮನೆಗಾದ್ರೂ ಅಡ್ಗೆ ಮಾಡೋರು ಬೇಕಾದ್ರೆ ಇವನ್ನ ಕರ್ಕೊಂಡು ಹೋಗಿ ಮಾಡ್ಕೊಡ್ತಾನೆ ಅಂದೆ.
ಇವಳಿಗೆ ಏನು ಅಂತಂದರೆ, ಜೀವನದಲ್ಲಿ ನಾನೊಬ್ಬ ಒಂದು ಅಡುಗೆ ಭಟ್ಟ ಆಗಬೇಕು ಅಥವಾ ಕ್ಲೀನರ್ ಆಗಬೇಕು ಅಂತೆಲ್ಲ ಇವಳಿಗೆ ಆಸೆ ಇದೆ. ಬಟ್ ನನಗೆ ಗೊತ್ತು, ನನ್ನ ಇಷ್ಟಪಡೋರು, ನನ್ನ ಫ್ಯಾಮ್ಲಿ, ನನ್ನ Engagement ಬರೋರಿಗೆಲ್ಲ ಗೊತ್ತು ನಾನು ಏನಾಗಬೇಕು ಅಂತ. ಸೊ
ಏನಾಗ್ಬೇಕು?
ಭಟ್ಟ ಅಂತ ಬೇಡ. Anyway, so invitee list.
ಒಂಚೂರು ಸಾರು ಹಾಕೊಂಡ್ ಬರ್ತೀಯಾ?
ನೋಡಿ ಎಷ್ಟು ಒಳ್ಳೆಯವನು ಅವನೇ, ಎಲ್ಲ ಕೆಲಸ ಮಾಡ್ಕೊಡ್ತಾನೆ. ಪೀಸ್ ಬೇಡ, ಬರೀ ಕರಿ ಹಾಕು. ನೋಡಿ, ಹಾ ಹಾ, ಬರೀ ಕರಿ ಹಾಕೊಂಡು ಬರೋದಕ್ಕೆ ಕಳ್ಸಿದ್ದೀನಿ ಅವನಿಗೆ, ಹಾಕೊಂಡು ಬರ್ತಾನೆ. ಮತ್ತೆ ಒಂದು ಪ್ಲೇಟ್ ಎತ್ತಿಟ್ಬೇಡ.
ಯಾಕಮ್ಮ ಕೊಡಮ್ಮ, ಹೊಟ್ಟೆ ಹಸಿತಾ ಇದೆ.
ಕೊಡಲ್ಲ. ಬಿಡು ಬಿಡು ಬಿಡು, ಕೊಡ್ತೀನಿ ಕೊಡ್ತೀನಿ.
ಸೊ ಇನ್ವೈಟಿಸ್
ನಂಗೆ ಬೇಕಾದವ್ರನ್ನೆಲ್ಲರನ್ನೂ ಕರೆದಿದ್ದೀನಿ.
ಯಾರ್ಯಾರು ಕರೀತೀವಿ? ಬೇಕು ಬೇಕು ಹೇಳ್ಬೇಕು ಇವಾಗ, ನನಗೂ ಗೊತ್ತಾಗಬೇಕಲ್ಲ.
ಫುಲ್ Bigg Boss ಟೀಮ್ನ ಕರೆದಿದ್ದೀನಿ, ಕಲರ್ಸ್ ಟೀಮ್ನ ಕರೆದಿದ್ದೀನಿ.
ಹೆಸರು ಹೇಳು, ಯಾರ್ಯಾರು ಕರೀತಿದ್ದೆ Bigg Boss ಅಂತ.
ಶಾಲಿನಿ, ಕೀರ್ತಿ, ನಿರಂಜನ್, ನಿರಂಜನ್ ಹೆಂಡತಿ, ಆಮೇಲೆ
ನಿರಂಜನ್ ಮದುವೆ ಆಯ್ತಲ್ಲ?
ನೀನ್ ಬರ್ಲಿಲ್ವಲ್ಲ, ಆಮೇಲೆ ಆಮೇಲೆ ಕಾವ್ಯ, ಕಾರುಣ್ಯ, ದೊಡ್ಡ ಗಣೇಶ್, ಮಾಳ್ವಿಕಾ ಮ್ಯಾಮ್, ಎಲ್ರೂ ಕರೆದಿದ್ದೀನಿ. ಮತ್ತೆ ನನ್ನ ರಿಲೇಟಿವ್ಸ್ ಎಲ್ಲರೂ ಕರೆದಿದ್ದೀನಿ.
ಹ್ಞೂ ಹ್ಞೂ
ಮತ್ತೆ ನಿಮ್ಮ ಮಮ್ಮಿ ಡ್ಯಾಡಿಗೆ ಹೇಳಿದ್ದೀನಿ ಬೇಗ ಬರಬೇಕು ಅಂತ, ಇವತ್ತು ಬರ್ತಾರಂತೆ.
ಹ್ಞೂ ಕೂರ್ಗಿನ ಬರ್ತಾರಂತ.
ಅಷ್ಟೇ,
Engagement ಇರೋದು ನಾಡ್ದು, ಇವತ್ತೇ ಯಾಕೆ ಬರ್ತಾ ಇದ್ದಾರೆ?
ಸುಮ್ಮನೆ ಬರ್ಲಿ ಬಿಡು, ನಿಂಗೆ ಕಷ್ಟನಾ?
ಹ್ಞೂ ಹ್ಞೂ ಹೇಳು.
ಅಷ್ಟೇ.
ನೆಕ್ಸ್ಟು.
ನೀನ್ ಯಾರನ್ನ ಕರ್ದಿದ್ಯಾ ಹೇಳು.
ನಾನು ಯಾರನ್ನೂ ಕರೆದಿಲ್ಲ ಜಾಸ್ತಿ.
ಹ್ಮ್
ನಾ ಬರೀ ಪೇರೆಂಟ್ಸ್ ಮಾತ್ರ, ರಿಲೇಟಿವ್ಸ್ ಸ್ವಲ್ಪ ಜನ, ಎಲ್ಲರನ್ನೂ ಕರೆದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ರಿಲೇಟಿವ್ಸಲ್ಲಿ ಫಿಟ್ಟಿಂಗ್ ಇಡೋರೇ ಜಾಸ್ತಿ ಇರ್ತಾರೆ ಒಳ್ಳೆಯವ್ರಿಗಿಂತ.
ಹ್ಮ್ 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 ಹ್ಮ್
ಒಳ್ಳೆ ರಿಲೇಟಿವ್ಸು ಇರ್ತಾರೆ, ಬಟ್ ಫಿಟ್ಟಿಂಗ್ ಇಡೋರು ಜಾಸ್ತಿ ಇರೋದು. ಅಂದರೆ ಇಬ್ಬರು ಖುಷಿಯಾಗಿದ್ಬಿಟ್ರೆ ಆ ಸೀರಿಯಲಲ್ಲಿ ಹಿಂಗೆ ಮಾಡ್ತಾರಲ್ಲ ಆ ಥರ.
ಓಕೆ
ಸೊ
ಓಕೆ. ಮತ್ತೆ ನಿನ್ ಹಳೆ ಗರ್ಲ್ ಫ್ರೆಂಡ್ಸ್ ಯಾರನ್ನೂ ಕರ್ದಿಲ್ವಾ?
ಹಳೆ girl friends, present girl friends ಯಾರನ್ನೂ ಕರೆದಿಲ್ಲ.
ಮುಂದೆ ಆಗೋರು?
ಮುಂದೆ ಆಗೋರು ಇಲ್ಲ, ಅವ್ರನ್ನ ಕರೆದಿದ್ದೀನಿ. ಇಲ್ಲ ಇಲ್ಲ, ಅವ್ರನ್ನೂ ಕರೆದಿಲ್ಲ. ಅವ್ರು ಕರೆದ್ರೆ ಫ್ಯೂಚರ್ ಆಗಲ್ವಲ್ಲ. ಕರೆದಿಲ್ಲ.
ಹ್ಮ್
ನನ್ನ ಫ್ಯಾಮಿಲಿ, ಡ್ಯಾಡ್, ಮಮ್ಮಿ,
ಹ್ಮ್
ಸ್ವಲ್ಪ ರಿಲೇಟಿವ್ಸು, ಫಿಟ್ಟಿಂಗ್ ಇರೋ ರಿಲೇಟಿವ್ಸ್ ಬಿಟ್ಟು ಬೇರೆ ರಿಲೇಟಿವ್ಸ್ ಅವ್ರನ್ನ ಕರೆದಿದ್ದೀನಿ.
ಓಕೆ.
ಅಟ್ಲೀಸ್ಟ್ ನಂಗೆ ಒಂದು ಹೇರ್ ಸ್ಟೈಲ್ ಮಾಡ್ಕೊಳ್ಳೋಕೆ, ಮೂತಿಗೆ ನಾನು ಹಚ್ಕೊಳ್ಳೋಕೆ ಸ್ವಲ್ಪ ಟೈಮ್ ಕೊಡ್ಬೋದಾಗಿತ್ತು ತಾನೆ. ನಾನು ಒಳ್ಳೆ ಡಬ್ಬ ಥರ ಕಾಣಿಸ್ತೀನಿ.
ಹಚ್ಕೊಂಬಾ
ಹ್ಞೂ ಹ್ಞೂ ಹಚ್ಕೊಬತ್ತೀನಿ ಇವಾಗ.
ಹಚ್ಕೊಂಬಾ.
ಹ್ಞೂ
ಇವನು ಯಾವಾಗ ಹೇರ್ ಕಟ್ ಮಾಡಿಸ್ತಾನೋ ಗೊತ್ತಿಲ್ಲ.
ಹಲೋ, ನನ್ನ ಕೂದಲು ಎಲ್ರಿಗೂ ಇಷ್ಟ ಅಲ್ವಾ? ನಿಮಗೂ ಇಷ್ಟ ತಾನೇ ನನ್ನ ಕೂದಲು?
ಎರಡು ಬರ್ಡ್ಸ್ ಬಂದು ಎಗ್ಲೇ ಮಾಡುವ ನೋಡಿ. ಇದನ್ನು ಮುಚ್ಚಿಬಿಡ್ಬೋದು ಇವನ ಹೇರ್ಸ್ ಅಲ್ಲಿ. ನೋಡಿ, ಮುಚ್ಚೋಯ್ತು.
ಇಡೀ ಇಂಡಿಯಾನೇ ಮುಚ್ಚೋಗ್ಬಿಡುತ್ತೆ ನೋಡಿ ನಾನು ಹಿಂಗೆ ಮಾಡಿದ್ರೆ. ಇದು ಅದಾಯಿತು, ಗೆಸ್ಟ್ ಲಿಸ್ಟ್ ಆಯಿತು. ಗೆಸ್ಟ್ ಲಿಸ್ಟ್ ಬೇರೆ ಏನಿದೆ? ನಮ್ಮ ಕಲರ್ಸ್ ಟೀಮಿಂದ ಯಾರ್ಯಾರು?
ಎಲ್ರೂ ಕರೆದಿದ್ದೀನಿ, Full channel.
Full ಚಾನಲ್ಲ? ಎಷ್ಟು ಜನರಿಗೆ ಊಟ ಬೈದವೆ?
ಆಕ್ಚುಲಿ ಗೊತ್ತಿಲ್ಲ.
ಎಲ್ಲರೂ ಕರೆದ್ಬಿಟ್ಟು ಊಟ ಎಷ್ಟು ಅಂತ ಗೊತ್ತಿಲ್ಲ ಅಂತಂದ್ರೆ ಒಳ್ಳೆ ಕತೆ ಆಯ್ತಲ್ಲಮ್ಮ.
ನಾನು ಯಾಕೆ ನೋಡ್ಕೊಳ್ಳಿ ಅದು? ನನ್ನ ಮನೇಲಿ ನೋಡ್ಕೊಳ್ತಾರೆ.
ಅಂದಾಜು ನಿನ್ನ ಕಡೆಯಿಂದ ಎಷ್ಟು ಜನ ಬರ್ತಾ ಇದ್ದಾರೆ?
ಅದು ಗೊತ್ತಿಲ್ಲ.
ಇವಳಿಗೆ ಇವ್ರ ಕಡೆಯಿಂದ ಎಷ್ಟು ಜನ ಬರ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ನನಗಂತೂ ಗೊತ್ತು, ನನ್ನ ಕಡೆಯಿಂದ ಒಂದು 12 ಜನ, ಅಪ್ಪ ಅಮ್ಮ ಇನ್ನೊಂದು 10 ಜನ, ಒಂದು 4 ಕ್ಲೋಸ್ ಫ್ರೆಂಡ್ಸು.
ಇನ್ನೊಂದು 10 ಜನ ಯಾರು? ಏಯ್ ತಮ್ಮ.
ತಮ್ಮ ಬರ್ತಾನೆ, ಒಂದು 4 ಕ್ಲೋಸ್ ಫ್ರೆಂಡ್ಸು, ಇನ್ನೊಂದು 5 ರಿಲೇಟಿವ್ಸ್, ಮುಗೀತು. ಅದು ಬಿಟ್ಟು ಬೇರೆ ಯಾರು ಬರ್ತಾ ಇಲ್ಲ. ಆ್ಯಂಡ್ ಯಾರು ನಾನು ಕರೆದಿರೋರು ಮಾತ್ರ ಬರೋ ಥರ ಫುಲ್ ಸೆಕ್ಯೂರಿಟಿ ಅರೇಂಜ್ಮೆಂಟ್ ಮಾಡಿದ್ದೀನಿ. ಬೇರೆ ಯಾರು ಎಂಟ್ರಿ ಕೊಡೋಂಗೆ ಇಲ್ಲ. ವಿತ್ ಇನ್ವಿಟೇಷನ್ ಕಾರ್ಡ್ ಇರೋರು ಮಾತ್ರ ಬರಬೇಕು. ನೀನು ಹೇಳ್ಬಿಡು ನಿನ್ನ ಪೇರೆಂಟ್ಸ್ಗೆ, ಓನ್ಲಿ ವಿತ್ ಇನ್ವಿಟೇಷನ್ ಕಾರ್ಡ್ಸ್, ಬೇರೆ ಯಾವ ನನ್ನ ಮಕ್ಕಳು ಬರಬಾರ್ದು.
ಕೆಲವರು ಫೋನ್ ಮಾಡಿ ಕರ್ದಿರ್ತೀವಪ್ಪ ಊರಾಚೆ ಇರೋರ್ಗೆ.
ಇಲ್ಲ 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 ಇಲ್ಲ, Only with invitation cards. ಯಾರು ಬಂದಲ್ಲಿ ಸುಮ್ಮನೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡಬಾರ್ದು. ಇಬ್ಬರು ಚೆನ್ನಾಗಿದ್ದಾರೆ ಅಂತಂದರೆ ಮೂರನೇ ಫಿಟ್ಟಿಂಗ್ ಇರೋರು ಸುಮಾರು ಜನ ಇದ್ದೇ ಇರ್ತಾರೆ, ಗೊತ್ತಾಯ್ತಾ? ಅದು ಆ್ಯಂಡ್
ಖಾರ ಮಾಡ್ಬಿಟ್ಟಿದ್ಯಾ? ನೀರ್ ತಂದು ಕೊಡ್ತೀಯಾ?
ಹಾಂ ಕಟ್.
ನೀರು ಮತ್ತೆ ಗ್ಲಾಸ್
ಹಾಂ
ಅಲ್ಲ. ನೋಡಿ, ಯಾವ ಗ್ಲಾಸ್ ಕೇಳ್ತಾನೆ, ನೀರ್ ಕೊಡು ಅಂದ್ರೆ ಕೊಡ್ತಾನೆ. ನೀರು ನೀರ್ ಯಾರು ಹಾಕ್ತಾರೆ? ಇಲ್ಲ, ಅದು ನೀರು ಬೇಡ ಬೇಡ.
ಬೇಡ.
ಅದನ್ನೆಲ್ಲ ತೆಗ್ದು ಆಚೆ ಬಿಸಾಕ್ಬೇಕು.
ಯಾಕೆ
ಸಾಕು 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 ಸಾಕು, ನಂಗೆ ಇಷ್ಟ ಇಲ್ಲ ಅದು.
ಯಾಕೆ? ಹೌದಾ?
ಏನದೆಲ್ಲ?
ಓ, ಜ್ಯೂಸ್.
ಯಾವ ಜ್ಯೂಸು?
ನನಗೇನು ಗೊತ್ತು ಯಾವ ಜ್ಯೂಸ್ ಅದು? ಅದು ಯಾವುದೋ ಒಂದು ಜ್ಯೂಸ್ ಬಂದೆ.
Happy Fizz.
ಚಾಕ್ಲೇಟ್ ತಿಂತೀಯಾ? ಚಾಕ್ಲೇಟ್.
ಚಾಕ್ಲೇಟ್ ಅಂತೆ. ಏನಾದ್ರೂ ಮಾಡ್ಬೇಕು, ಬಟ್ ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ. ಎಷ್ಟೊತ್ತು
ಒಂದು
ಅವ್ನ್ ಬೇಕಾದ್ರೆ ಅಡ್ಗೆ ಮನೆಗೂ ಹೋಗಿ ರೆಡಿ ಆಗ್ತಿರ್ತಾನೆ ಮಿರರ್ ನೋಡ್ಕೊಂಡು.
ಅಯ್ಯ, ಅಡುಗೆ ಮನೆಗೆ ಹೋಗ್ಬಿಟ್ಟು ಯಾರು
ಈ ಪಾತ್ರೆ ಹೊಸಾದಿರುತ್ತಲ್ಲ, ಅದ್ರಲ್ಲಿ ಮುಖ ಕಾಣುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ತಲೆನ ಹಿಂಗ್ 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 ಅನ್ಕೋತಿರ್ತಾನೆ.
ನನಗೂ ನೀರು ಬೇಕು. ಸೊ ಗೈಸ್, ಯಾರ್ಯಾರು ನಮ್ಮ ಎಂಗೇಜ್ಮೆಂಟ್ಗೆ ಬರಬೇಕು, ದಯವಿಟ್ಟು ನಿಮ್ಮ ಹೆಸರನ್ನು ಕ್ಯಾಪ್ಸಲ್ ಹಾಕಿ ನಮ್ಗೆ ಕಳಿಸ್ಕೊಡಿ.
ಅವನು ನಿಮಗ್ ಬಂದು ಇನ್ವಿಟೇಷನ್ ಕೊಡ್ತಾನೆ.
ನಿಮಗೆ ಇನ್ವಿಟೇಷನ್ ರೀಚ್ ನಾನು ಮಾಡಿಸ್ತೀನಿ. ಏನಕ್ಕಂದರೆ ವಿದೌಟ್ ಇನ್ವಿಟೇಷನ್ ನಾನು ಎಂಟ್ರಿ ಯಾರಿಗೂ ಇಲ್ಲ. ಸುಮ್ಮನೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದ್ರೆ ಜಾಸ್ತಿ ಇರೋದು.
ನನ್ ಕೈನ ತಗೊಂಡ್ ಹೋಗಿ ತೊಳ್ಸ್ಕೊಂಡ್ ಬರ್ತೀಯಾ?
ತುಂಬ ಕೆಟ್ಟದಾಗಿತ್ತು, ತುಂಬ ಕೆಟ್ಟದಾಗಿತ್ತು ಅದು.
ಏನು?
ಹ್ಞೂ
ಓಕೆ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ.
ಅಮ್ಮ ಸದ್ಯ ಹೋದ್ಲು. ಹಾಯ್ ಗೈಸ್, ಹೇಗಿದ್ರಿ? ಯಾ, ಸೊ ನಾವು ಮಾತಾಡ್ತಿರೋದು ಎಲ್ಲರಿಗೂ ಕೇಳಿಸ್ತಿದೆ ಗೊತ್ತಿಲ್ಲ, because ನನಗೆ ಆ್ಯಕ್ಚುಲಿ ಈ Engagement Preparation ಮಧ್ಯದಲ್ಲಿ ಸೆಪ್ರೇಟಾಗಿ ಮಾತಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ ನಿಮ್ಮ ಜೊತೆ. ಅದರಿಂದ ನಾನು ಕೆಲಸ ಮಾಡ್ತಾ ಮಾಡ್ತಾನೆ ಈ ಇದನ್ನು ಫೋನ್ ರಿಂಗ್ ಆಗ್ತಾ ಇದೆ ಫೋನು.
ನಿಂದು ಫೋನ್ ರಿಂಗ್ ಆಗಿದ್ದು.
ಹಾಂ, ಸೊ ಅದ್ರ ಮಧ್ಯಾಹ್ನ ನಿಮಗೆ ಇದು ಏನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀವಿ.
ನಾಟಕ ಮಾಡ್ತೀಯ?
ಸೊ ಎನಿವೆ, ಇನ್ವೈಟೀಸ್ ಲಿಸ್ಟ್ ಆಯಿತು, ಇದಾಯಿತು. ಸೆಕ್ಯೂರಿಟಿಗೆ ನಾನು ಹೇಳಿದ್ದೀನಿ. ಆ್ಯಂಡ್ ಡ್ರೆಸ್ ಏನು ಡ್ರೆಸ್ ಹಾಕೋದಿದೆ?
ಫ್ರಾಕ್.
ಆ್ಯಕ್ಚುಲಿ ಇವನು ಶಾಹಿದ್ ಕಪೂರು ಅವ್ನ ಎಂಗೇಜ್ಮೆಂಟಿಗೆ ಹಾಕಿದ್ನಲ್ಲ ಒಂದು ಡ್ರೆಸ್ಸು, ಅದೇ ಥರದ್ದು ನನ್ನ ಫ್ರೆಂಡ್ ಹೇಳ್ದ ಇದನ್ನೇ ಹಾಕು, ಆರೆಂಜ್ ಕಲರ್ ಡ್ರೆಸ್ಸು ಅಂತ. ಸೊ ನಾನು ಕೂಡ I'm thinking ಅದನ್ನೇ ಹಾಕೋಣ ಅಂತ.
ಫ್ರಾಕ್.
ನಾನು ಫ್ರಾಕ್ ಹಾಕ್ಬೇಕಾ?
ನಾನು ಫ್ರಾಕ್ ಹಾಕೋತೀನಿ.
ಫ್ರಾಕಾ ಎಂಗೇಜ್ಮೆಂಟ್ಗೆ?
ನಾನು 7th standard ಅಲ್ಲಿ ಇದ್ದಾಗ ಹಾಕೋತಿದ್ದೆ, ಆ ಫ್ರಾಕ್ ಹಾಕೋತಿದ್ದೆ.
ಹಲೋ, ಎಂಗೇಜ್ಮೆಂಟ್ಗೆ ಯಾರಮ್ಮ ಸೆವೆನ್ ಸ್ಟ್ಯಾಂಡರ್ಡ್? ಅದು ಇಲ್ಲಿ ತನಕ ಬರುತ್ತೆ. ಅದಾ ಅದಾ ಇಲ್ಲಿ ತನಕ.
ಇಲ್ಲ, ಇಲ್ಲಿ ತನಕ ಬರುತ್ತೆ.
ನೀನು ಫ್ರಾಕ್ ಹಾಕೊಂಡು ಎಂಗೇಜ್ಮೆಂಟ್ಗೆ ಬಂದ್ಬಿಟ್ರೆ ಮುಗಿದ ಕದೆ.
ಇಲ್ಲ ಇಲ್ಲ, ನಾನು ಲೆಹಂಗಾ ಹಾಕೋತಾ ಇದ್ದೀನಿ, ಗೋಲ್ಡನ್ ಕಲರ್ ಮತ್ತೆ ಪಿಂಕ್ ಕಲರ್.
ಗೋಲ್ಡನ್ ಅಂಡ್ ಪಿಂಕಾ? ಆ್ಯಕ್ಚುಲಿ
ದೀಪಾ ಅನ್ನೋರು ಡಿಸೈನ್ ಮಾಡಿರೋದು.
ಹಾಂ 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 ನನಗೆ ಆ್ಯಕ್ಚುಲಿ ನೋಸ್ ರಿಂಗ್ಸ್ ತುಂಬ ಇಷ್ಟ. ನೋಸ್ ರಿಂಗ್ ಹಾಕು.
ನಂಗದು ಇಲ್ಲ.
ಏನಿಲ್ಲ ಅಮ್ಮ, ಹೀಗೆ
ಏನಿಲ್ಲ, ನೋಸ್ ರಿಂಗ್ ಹಾಕೊಳಕ್ ಆಗಲ್ಲ.
ಹೌದಾ? ಪ್ರೆಸ್ಸಿಂಗ್ ಹಾಕು, ಚೆನ್ನಾಗಿ.
ಆಮೇಲೆ ಸಾಕಾ?
ಏನೋ
ಸಾಕಾ? ನೀನು ಒಂದು ಹಾಕು.
ಹಾಕೋತೀನಿ, ಹಾಕೊಂಡು ಹೆಂಗೆ ಅಲ್ವಾ, ಚೆನ್ನಾಗಿರುತ್ತೆ.
ಈ ನಿಮ್ದು ಯಾವ್ದೋ ಸಾಂಗ್ ಇದ್ವಲ್ಲ, ಆ ಸಾಂಗ್ ಹಾಕ್ಸ್ಬೇಕು Engagement. ಬಿಂದಿಗೆ.
ಎಲ್ಲ ಬಿಂದಿಗೆ, ಹಾಂ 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 ಬಿಂದಿಗೆ ನೀರು ತಂದು ಅಲ್ವಾ, ಮಾಡ್ಬೋದು.
ಅದಕ್ಕೆ ನೀನು ಹುಡುಗಿ ತರ ಡ್ರೆಸ್ ಮಾಡ್ಕೊಂಡು ಅಲ್ಲೂ ಎಲ್ರ ಮುಂದೆ ಡಾನ್ಸ್ ಮಾಡ್ಬಿಟ್ಟು ಎಲ್ರಿಗೂ ಎಂಟರ್ಟೈನ್ ಮಾಡ್ತಾನೆ. ಮತ್ತೆ ನಾನು ಅವತ್ತೂ ಒಂದು ಡಾನ್ಸ್ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಅಪ್ಲೋಡ್ ಮಾಡ್ತೀನಿ. ವೇಟ್ ಮಾಡ್ತಾರೆ.
ಬೈ the way, ಇವಾಗ ಇಲ್ಲಿವರೆಗೂ ನಿನ್ಗೆ ಎಷ್ಟು ಬಾಯ್ ಫ್ರೆಂಡ್ಸ್ ಇದ್ರು? ನಂಗೆ ಎಂಗೇಜ್ಮೆಂಟ್ಗಿಂತ ಮುಂಚೆ ಇದೆಲ್ಲ ನನಗೆ ಕ್ಲಿಯರ್ ಆಗ್ಬಿಡ್ಬೇಕು.
ಏನು ಹೇಳಿದ್ದೀನಿ ತಾನೆ, ಮತ್ತೆ ಏನ್ ಕೇಳೋದು ನೀನು? ಎಷ್ಟ್ ಸಲ ಹೇಳ್ಬೇಕು ನಿಂಗೆ?
ಅಲ್ಲ, ಒಂದ್ಸಲ ಹೇಳಿದೆ 4-5 ಅಂತ,
4-5 ಅಂತ ಯಾವಾಗ ಹೇಳ್ದೆ ನಾನು? 2-3 ಅಂತ ಹೇಳಿದೀನಿ. ನೀನ್ ಹೇಳ್ದೆ 40-50 ಅಂತ.
2-3. ಎನಿವೆ, ಸೊ 2-3 ಇವಾಗಲೂ 2-3 ಇದೆಯಾ?
ನಿಂಗೆ
I am single and
ನಿನ್ future girl friend ಲಿಸ್ಟ್ನು ಇಟ್ಕೊಂಡ್ಬಿಟ್ಟಿದ್ಯಾ ಜೊತೆಲಿ?
ಹಾಂ, ಫ್ಯೂಚರ್ ಇಟ್ಕೊಂಡಿದ್ದು, ಪ್ರೆಸೆಂಟ್ ಇಲ್ಲ,
ಅಲ್ಲ, ಫ್ಯೂಚರ್ದು ಇಟ್ಕೊಂಡಿದ್ಯಾ, ಪ್ರೆಸೆಂಟ್ ಇಟ್ಕೊಂಡಿದ್ಯಾ, ಹಿಂದೆದು ಇಟ್ಕೊಂಡಿದ್ಯಾ?
ಪ್ರೆಸೆಂಟ್ ಇಲ್ಲ, ಪ್ರೆಸೆಂಟ್ ಇಲ್ಲ. I am single present, I am single, I mean presently only single. Yeah,
Okay, ಮತ್ತೆ Engagement ಎಲ್ಲ ಯಾಕೆ ಹಂಗೆ ಇದ್ಬಿಡು.
ಅದೇ ಓನ್ಲಿ ಸಿಂಗಲ್ ಅಂದೆ, ಒಬ್ಬರೇ ಅಂತ ಅದರ ಅರ್ಥ.
ಓಕೆ,
ಹಾಂ, ಅದಕ್ಕೆ Engagement ಆಗ್ತಾ ಇರೋದು.
ಆಯ್ತು. ಅದ್ ನಾನು ಅದಕ್ಕೆ ಹಾಕ್ತಿರೋದು.
ಈ 2-3 ಒಂದೇ.
ಇದ್ದಿದ್ದು ಒಂದೇ.
ಓ, ಇದ್ದಿದ್ದ ಇವಾಗಿಲ್ಲ ತಾನೆ, ಪಕ್ಕನಾ?
ಹಾ,
ಓಕೆ, ಎನಿವೆ, ಸೊ ನಾವು ರೆಡಿ ಆಗಿದ್ದೀವಿ. Flowers, decoration, invite list, food, security ಎಲ್ಲ ರೆಡಿಯಾಗಿದೆ.
ಆಮೇಲೆ
ಇದು ನಾವು ಆ್ಯಕ್ಚುಲಿ ಲೈವ್ ಬಂದಿರೋ ಕಾರಣ ಏನು ಅಂತಂದರೆ ನಿಮ್ಮನ್ನೆಲ್ಲ ಇನ್ವೈಟ್ ಮಾಡೋದಕ್ಕೆ. ನಾಡ್ದಾ? ನಾಳೆ ಅಲ್ಲ, ನಾಡ್ದು ನಮ್ಮ Engagement ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು, ಎಲ್ಲರೂ ಅಲ್ಲ, ಇನ್ವೈಟ್ ಮಾಡಿರೋರು ಮಾತ್ರ ಬಂದು ನಮಗೆ ವಿಶಸ್ ತಿಳಿಸಿ. ಆ್ಯಂಡ್
ಯಾರ್ಯಾರಿಗೆ ಬರಬೇಕು ಅಂತ ಆಸೆ ಇದೆಯೋ ನಿಮ್ಮ ಹೆಸರನ್ನ ಟೈಪ್ ಮಾಡಿ ಕಳಿಸಿ, ಇನ್ವಿಟೇಷನ್ ರೀಚ್ ಆಗುತ್ತೆ.
ಕಳಿಸ್ಕೊಡಿ, ಇನ್ವಿಟೇಷನ್ ರೀಚ್ ಆಗುತ್ತೆ.
ಇಲ್ಲಾಂದ್ರೆ ಟಿವಿಲಿ ನೋಡ್ಕೊಳ್ಳಿ, ಟೆಲಿಕಾಸ್ಟ್ ಆಗುತ್ತೆ.
ಟಿವಿಲಿ ಬರ್ತಾ ಇದೆ ನಮ್ಮದು Engagement.
ಈ ನ್ಯೂಸ್ ಚಾನೆಲ್ ಅವ್ರಿಗೆಲ್ಲ ಏನು ಕೆಲಸ ಬಂದ್ಬಿಡ್ತಾರೆ, ಅದೇ ಅವ್ರ ಕೆಲಸ ಎಲ್ಲ ಶೂಟ್ ಮಾಡೋದು.
ಓಹೋ,
ಸೊ ಬರ್ತಾರೆ. I mean engagement.
ಯಾ, ಎಂಗೇಜ್ಮೆಂಟಲ್ಲಿ ಫಸ್ಟ್ ನೈಟ್ ಇರುತ್ತಾ?
ಯಾಕೆ ಬೇಕಾ?
ಅಲ್ಲ, ಕೇಳಿದೆ, ಇರುತ್ತಾ?
Engagement ನೈಟ್ ಇರುತ್ತೆ, ಗೊತ್ತಿಲ್ಲ.
Pre first night.
ಯಾ, ಇರ್ಬೋದೇನೋ, ಗೊತ್ತಿಲ್ಲ ನನಗೆ.
ಓಕೆ, ನೋಡೋಣ. ಸೊ ಎನಿವೆ, <clears throat> ನಾಡ್ದು ನಮ್ಮ Engagement, ಸಂಜು ಮತ್ತು ನಾನು.